ಅಷ್ಟೇ ಸೂಪರ್.
ಒಳ್ಳೆ ಸಿನಿಮಾ ಅಲ್ಲ, Kannada ಸಿನಿಮಾ ಮಾತ್ರ ಒಳ್ಳೆ ಸಿನಿಮಾ ಅವ್ರು ಬೆಳೆಸ್ಕೊಂಡ್ರು.
ಸಿನಿಮಾ ಇಷ್ಟು ದಿನ ನಾವು ಮಾತಾಡ್ತಾ ಇದ್ವಿ, ಯಾಕೆಂದ್ರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಅಂದ್ರೆ ನಾನು ಮುಂಚೆನೇ ಹೇಳಿದ್ದೆ, Kannada ಚಿತ್ರರಂಗದಲ್ಲಿ ನನ್ನೊಂದು ಹೊಸ ಆರಂಭ ಆರಾಮ್ ಅರವಿಂದ್ ಸ್ವಾಮಿ ಅಂತ. ಸೊ ಈ ಸಿನಿಮಾ ನೋಡಿ ಆಚೆ ಬರ್ತಾ ಇರ್ಬೇಕಾದ್ರೆ ಎಲ್ಲರೂ ಒಂದು ಪ್ರೋತ್ಸಾಹ ಪ್ರೀತಿ ನನಗೆ ನೋಡಿದ್ಮೇಲೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿಂದ ಮುಂದೆ ನಾವು ಮಾತಾಡೋದಕ್ಕಿಂತ ಜನಗಳು ಮಾತಾಡಬೇಕು, ಎಲ್ಲ ಮಾತಾಡ್ತಾ ಇದ್ದಾರೆ. ಇದೊಂದು ಅದ್ಭುತವಾಗಿರೋ ಸಿನಿಮಾ ಮೇಡಮ್. ತುಂಬಾ ದಿನಗಳಾದ್ಮೇಲೆ ಒಂದು ಎಮೋಷನ್ನು ಎಲ್ಲ ಕಾಮಿಡಿ ಎಲ್ಲ ಕಂಪ್ಲೀಟ್ ಆಗಿ, ಈಗ ನಮ್ಮ ಸಿನಿಮಾ ಬಗ್ಗೆ ನಾನೇ ಹೇಳ್ಕೊಂಡ್ರೆ ಜಾಸ್ತಿ ಆಗ್ಬಿಡುತ್ತೆ, ಬಟ್ ಎಲ್ಲರೂ ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ ಆರಾಮ್ ಅರವಿಂದ್ ಸ್ವಾಮಿ ಮಿಸ್ಸೇ ಮಾಡ್ಕೊಂಬೇಡಿ ಥಿಯೇಟ್ರಲ್ಲಿ ಅಂತ. Thank you very much. Cinema ಸಿನಿಮಾದಲ್ಲಂತೂ ಮಾತಾಡ್ಲಿಲ್ಲ, ಇವಾಗ ಮಾತಾಡ್ತೀವಿ, ಮಾತಾಡಿ.
ಹೌದು ಹೌದು. ಇಲ್ಲ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಪ್ಲಸ್ ಎಲ್ಲರೂ ಹೇಳ್ತಿದ್ದಾರೆ ಲೈಕ್ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ನೀವು ಎಲ್ಲರೂ ಬಂದು ನೋಡಿ, ಒಳ್ಳೆ ಕಂಟೆಂಟ್ ಇದು. ಅಂಡ್ ಆಬ್ವಿಯಸ್ಲಿ ರೆಸ್ಪಾನ್ಸ್ ಸಖತ್ತಾಗಿದೆ. ಸೊ ಮಿಸ್ ಮಾಡ್ಲೇಬೇಡಿ, ಬಂದು ಥಿಯೇಟರ್ ಅಲ್ಲಿ ನೋಡಿ, ನಿಮ್ ಫ್ಯಾಮಿಲಿ ಕುಟುಂಬದ ಜೊತೆ ಬಂದು ನೋಡಿ. Thank you, thank you so much.
ಸುಮ್ಮನೆ ಸುಮ್ಮನೆ ಹೇಳ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಚೆನ್ನಾಗಿದೆ.
Hundred percent cinema, yes.
ಯಾಕೆಂದ್ರೆ ನಾವೆಲ್ಲ ಬೇರೆಯವರೆಲ್ಲ ಪಕ್ಕದಲ್ಲಿ ಅಕ್ಕಪಕ್ಕ ಕೂತಿರೋರು ಹೇಳ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಆರಾಮ್ ಅರವಿಂದ್ ಸ್ವಾಮಿ ಗೆಲ್ತಾನೆ. Thank you, thank you, thank you, thank you.
Thank you, thank you so much.